ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಬೇಡ್ಕರ್ ಅವರ ಹುಟ್ಟು ಹಬ್ಬದ ಶುಭಾಶಯಗಳನ್ನ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಹೇಳೋಣ.
ಅಂಬೇಡ್ಕರ್ ಜೀವನದಿಂದ ಪ್ರೇರಣೆ ಪಡ್ಕೊಳ್ಳುವಂತಹ ನೂರಾರು ಅಂಶಗಳಿವೆ. ಇವತ್ತು ಅಂಬೇಡ್ಕರ್ ಜಯಂತಿಯ ಈ ಪವಿತ್ರ ದಿನದಂದು ಅಂಬೇಡ್ಕರ್ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಕೋಟ್ಯಾಂತರ ಜನ ಹಿಂದುಳಿದವರಿಗೆ, ದಮನಿತರಿಗೆ, ತುಳಿತಕ್ಕೆ ಒಳಗಾಗಿದ್ದಂಥವರಿಗೆ ಧ್ವನಿ ಕೊಟ್ಟಂತ, ಸ್ವಾಭಿಮಾನದ ಬದುಕನ್ನ ಕಟ್ಕೊಟ್ಟಂತ, ಇತಿಹಾಸದಲ್ಲಿ ಸೂರ್ಯ ಚಂದ್ರನಿರುವವರೆಗೂ ಕೂಡ ನೆನಪಿನಲ್ಲಿ ಉಟ್ಕೊಳ್ಳುವಂತ ಒಬ್ಬ ವ್ಯಕ್ತಿ, ಭಾರತದ ಸಂವಿಧಾನದ ಹಿಂದಿನ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ವಿಶೇಷವಾಗಿ ಇರುವಂತಹ ಹೆಣ್ಮಕ್ಳು, ತಾಯಂದಿರು ಯಾರಿದ್ದೀರಿ, ನಿಮ್ಮೆಲ್ಲರಲ್ಲೂ ನನ್ನ ಮನವಿ ಅಂತಂದ್ರೆ, ನಿಮ್ಮ ಮಕ್ಕಳಿಗೆ ನೀವು ಅಂಬೇಡ್ಕರ್ ಅವರ ಜೀವನದ ಕಥೆಯನ್ನ ಮನೆಯಲ್ಲಿ ಓದಿ ತಿಳಿಸಿ. ವಿಶೇಷವಾಗಿ ಯಾರು ಸ್ಕೂಲ್ಗೆ, ಕಾಲೇಜ್ಗೆ ಹೋಗ್ತಾ ಇರುವಂತಹ ಮಕ್ಕಳಿದ್ದಾರೆ, ಅವರಿಗೆ ಅಂಬೇಡ್ಕರ್ ಜೀವನದ ಪಾಠವನ್ನ ಕಲಿಸಿ. ನಾನು 6ನೇ ಕ್ಲಾಸ್ನಲ್ಲಿದ್ದಾಗ ಧನಂಜಯ್ ಕೀರ್ ಅನ್ನುವ ಒಬ್ಬ ಖ್ಯಾತ ಬರಹಗಾರರು ಅಂಬೇಡ್ಕರ್ ಬಗ್ಗೆ ಬರೆದಂತ ಒಂದು ಪುಸ್ತಕವನ್ನ ನಾನು ಫಸ್ಟ್ ಟೈಮ್ ಓದುವಂತ ಅವಕಾಶ ಸಿಕ್ತು. ಆ ಪುಸ್ತಕ ಓದದ ಮೇಲೆ ಯಾವ ರೀತಿ ಅಂಬೇಡ್ಕರ್ ಬಡವರಿಗೋಸ್ಕರ, ದಲಿತರಿಗೋಸ್ಕರ, ತುಳಿತಕ್ಕೊಳಗಾದವರಿಗೋಸ್ಕರ, ಹಿಂದುಳಿದೋಸ್ಕರ, ಕಷ್ಟದಲ್ಲಿರೋರಿಗೋಸ್ಕರ ಅವರ ಇಡೀ ಜೀವನವನ್ನ ಮುಡುಪಾಗಿಟ್ರು. ಅವ್ರ ರೀತಿ ಅವರ ಜೀವನದ 10% ಆದ್ರೂ ನಾವು ಬದುಕಬೇಕು ಅನ್ನುವಂತ ಪ್ರೇರಣೆ ನನಗೆ 6ನೇ ಕ್ಲಾಸ್ನಲ್ಲಿ ಅಂಬೇಡ್ಕರ್ ಪುಸ್ತಕ ಓದಿದಾಗ ಮೊದಲು ಪದವಿಯನ್ನ ಪಡ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ನನಗೆ ಮೋಟಿವೇಶನ್, ಇನ್ಸ್ಪಿರೇಷನ್ ಅಂಬೇಡ್ಕರ್ ಜೀವನವನ್ನ ಓದಿದಾಗ. ಅವ್ರು ಯಾವ ರೀತಿ ಲಾಯರ್ ಆದ್ರೋ ಅದೇ ರೀತಿ ನಾನು ಲಾಯರ್ ಆಗ್ಬೇಕು ಅಂತ ಹೇಳಿ ಅಂಬೇಡ್ಕರ್ ಇಂದ ಪ್ರೇರಣೆ ಪಡ್ಕೊಂಡು ನಾನು ಕಾನೂನು ಪದವಿ ಪಡ್ಕೊಳ್ಳಿಕ್ಕೆ ಕಾಲೇಜ್ ಸೇರ್ಕೊಂಡಿದ್ದು. 5 ವರ್ಷದ ಹಿಂದೆ ನೀವೆಲ್ಲರೂ ಕೂಡ ನನ್ನನ್ನ MP ಆಗಿ ಆಯ್ಕೆ ಮಾಡಿದ್ರಿ. ಚುನಾವಣೆ ರಿಸಲ್ಟ್ ಸಾಯಂಕಾಲ ಬಂದ ತಕ್ಷಣ ನಾನು ಮಾಡಿದಂತ ಮೊದಲ ಕೆಲಸ ಯಾವುದು ಅಂತಂದ್ರೆ, ನನ್ನ ರಾಜಕೀಯಕ್ಕೆ ಬರಲಿಕ್ಕೆ ಪ್ರೇರಣೆ, ಕಾನೂನು ಪದವಿಗೆ ಪ್ರೇರಣೆ ಆಗಿದ್ದಂತ ಅಂಬೇಡ್ಕರ್ ವಿಧಾನಸೌಧದ ಎದುರುಗಡೆ ಇರುವಂತಹ ಸ್ಟ್ಯಾಚ್ಯೂಗೆ ಫಸ್ಟ್ ಎಲೆಕ್ಷನ್ ಸರ್ಟಿಫಿಕೇಟ್ ಕಲೆಕ್ಟ್ ಮಾಡಿಕೊಂಡು ನಾನು ಫಸ್ಟ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿಧಾನಸೌಧಕ್ಕೆ ಹೋಗಿ ನಮಸ್ಕಾರ ಮಾಡಿ ಅವತ್ತಿಂದ ನಾನು ನನ್ನ MP ಕೆಲಸವನ್ನ ಪ್ರಾರಂಭ ಮಾಡಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ, ಲಂಡನ್ ಅಲ್ಲಿ, ಅಮೆರಿಕಾದಲ್ಲಿ, ಬೇರೆ ದೇಶಗಳಲ್ಲಿ ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡಿ, ಅವರು ಕಾನೂನನ್ನ ಕಲ್ತಂತವರು, ಕಾನೂನು ವಿಜ್ಞಾನವನ್ನು ಅರ್ಥಂತವರು. ಈ ದೇಶದ ಒಂದು ಸಂವಿಧಾನವನ್ನು ರಚನೆ ಮಾಡಬೇಕು ಅಂತ ಹೇಳಿದಾಗ ಅವರನ್ನ ಚೇರ್ಮನ್ ಆಗಿ ಮಾಡಿ ಅವರ ನೇತೃತ್ವದಲ್ಲಿ ಆ ಒಂದು ಕರಡು ಪ್ರತಿಯನ್ನ ತಯಾರು ಮಾಡಿದ್ರು. ಅದೆಲ್ಲ ರೆಡಿ ಆದ್ಮೇಲೆ ಕಾಂಗ್ರೆಸ್ ಅವರ ಒಂದು ಆಲೋಚನೆ ಏನು ಅಂತ ಹೇಳಿದ್ರೆ, ಅವರು ಮೆಟ್ಲಾಗಿ ಉಪಯೋಗ ಮಾಡ್ಕೊಂತಾರೆ, ಯಾರನ್ನ ಬೇಕಂದ್ರೂ ಕೂಡ ಈ ದೇಶದ ಜನರನ್ನ, ಈ ದೇಶದ ಜನರ ಬದುಕನ್ನ ಉಪಯೋಗ ಮಾಡಿಕೊಂಡು. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಉಪಯೋಗ ಮಾಡಿಕೊಂಡ್ರು. ಅವ್ರು ಕೆಲವು ಬದಲಾವಣೆಗಳನ್ನು ಹೇಳಿದಾಗ, ಮಹಿಳೆಯರಿಗೆ ಹಕ್ಕುಗಳನ್ನ ಕೊಡಬೇಕು ಅಂತ ಹೇಳಿದಾಗ ಅವರಿಗೆ ಅಗೌರವ ಆಗೋ ರೀತಿಯಲ್ಲಿ ನಡ್ಕೊಂಡ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ಕಾಂಗ್ರೆಸ್ ಸರ್ಕಾರಕ್ಕೆ ಅವರು ಮಂತ್ರಿ ಆಗಿದ್ರು. ಮೊದಲ ಕಾನೂನು ಮಂತ್ರಿ ಅವರು. ರಾಜೀನಾಮೆ ಬಿಸಾಕಿ ಹೊರಗಡೆ ಬಂದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸ್ವಾಭಿಮಾನದಿಂದ ಬದುಕ್ತಾ ಇದ್ದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಸಾಹೇಬ್ ಅಂಬೇಡ್ಕರ್ ಜನ್ಮ ಜಯಂತಿಯ ಪುಣ್ಯ ದಿನದಂದು ಪರಂಗಿಪಾಳ್ಯ ಬೊಮ್ಮನಹಳ್ಳಿಯಲ್ಲಿ ಸಾವಿರಾರು ಜನ ಇವತ್ತು ಸೇರಿ ನಾವು ಬೊಮ್ಮನಹಳ್ಳಿ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ನಮ್ಮ ದಲಿತ ಮುಖಂಡರ, ಬಿಜೆಪಿಯ ಮುಖಂಡರ ನೇತೃತ್ವದಲ್ಲಿ ಆಚರಿಸಿದ್ದೀವಿ. ಅಂಬೇಡ್ಕರನ್ನ ಅಪಮಾನ ಮಾಡಿ ಚುನಾವಣೆಯಲ್ಲಿ ಸೋಲಿಸಿ ಭಾರತ ರತ್ನದಂತ ಒಂದು ಗೌರವವನ್ನು ಕೊಡದಲೆ ಅವರನ್ನ ಇತಿಹಾಸದಲ್ಲಿ ಮೂಲೆ ಗುಂಪು ಮಾಡುವಂತ ಪ್ರಯತ್ನ ಕಾಂಗ್ರೆಸ್ನವರು ಮಾಡಿದ್ರು. ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಅಂಬೇಡ್ಕರ್ರ ಪಂಚತೀರ್ಥಗಳನ್ನು, ದೀಕ್ಷಾ ಭೂಮಿ, ಅವ್ರು ಹುಟ್ಟಿದಂತ ಒಂದು ಜನ್ಮಭೂಮಿ, ಅವರು ಓದ್ದಂತ ಒಂದು ಜಾಗ, ಮಹಾಪರಿನಿರ್ವಾಣದ ಜಾಗ, ಹೀಗೆ 5 ಕಡೆ ಅಂಬೇಡ್ಕರ್ ಮಹಾಪಂಚತೀರ್ಥಗಳನ್ನ ಮಾಡಿ ಇನ್ನೂ 200 ವರ್ಷಗಳ ಕಾಲ ದೇಶದ ಯುವಕರು ಅಂಬೇಡ್ಕರ್ನಿಂದ ಪ್ರೇರಣೆ ಪಡ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ.
ಭಾರತವನ್ನ ಅಭಿವೃದ್ಧಿ ಹೊಂದಿದ ದೇಶವಾಗಿ, ವಿಕಸಿತ ಭಾರತವನ್ನಾಗಿ ಮಾಡುವಂಥ ಬಹಳ ದೂರದರ್ಶಿ, ಬಹಳ ಪ್ರೋಗ್ರೆಸಿವ್ ಆಗಿರುವಂತಹ ಪ್ರಣಾಳಿಕೆಯನ್ನ ನರೇಂದ್ರ ಮೋದಿ ಅವರು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ನಮಗೆ ಕಾಣುವಂತ ಮೊದಲ ಆದ್ಯತೆ ಅಂದ್ರೆ ದೇಶದ ಬಡವರಿಗೆ ದೊಡ್ಡ ಒಂದು ಶಕ್ತಿ ಕೊಡುವಂತ ಪ್ರಣಾಳಿಕೆ ಇದು. ವಿಶೇಷವಾಗಿ ಯಾರು 70 ವರ್ಷದ ಮೇಲ್ಪಟ್ಟವರಿದ್ದಾರೆ, ಆ ಎಲ್ಲಾ 70 ವರ್ಷದ ಮೇಲ್ಪಟ್ಟವರಿಗೆ ಫ್ರೀ 5 ಲಕ್ಷ ರೂಪಾಯಿಯ ಆಯುಷ್ಮಾನ್ ಭಾರತ್ ಇನ್ಶೂರೆನ್ಸ್ ಕವರೇಜ್ ಅನ್ನ ಅವರು ಘೋಷಣೆ ಮಾಡಿರೋದು ಬಹಳ ದೊಡ್ಡದು. ಅದೇ ರೀತಿ ದೇಶದ ಎಲ್ಲ ಕಡೆ ವಂದೇ ಭಾರತ್ ರೈಲ್ಗಳು, ದೇಶದ ರೈಲ್ವೆ ಸ್ಟೇಷನ್ಗಳ ಇಂಪ್ರೂವ್ಮೆಂಟು, ದೇಶದ ನಗರ ಪ್ರದೇಶಗಳ ಇಂಪ್ರೂವ್ಮೆಂಟು, ದೇಶದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸಬಲೀಕರಣ, ಮುದ್ರಾ ಯೋಜನೆ 10 ಲಕ್ಷ ರೂಪಾಯಿ ಇದ್ದಿದ್ದನ್ನು 20 ಲಕ್ಷ ರೂಪಾಯಿವರೆಗೆ ಏರಿಸಿರುವಂತದ್ದು, ಹೀಗೆ 10 ಹಲವಾರು ಯೋಜನೆಗಳನ್ನ ಮೋದಿ ಸರ್ಕಾರ ಅವರ ಪ್ರಣಾಳಿಕೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಬರುವಂತಹ ದಿನದಲ್ಲಿ ಇದನ್ನೆಲ್ಲ ನಾವು ಜಾರಿಗೆ ತಂದು ವಿಶ್ವದಲ್ಲೇನೆ ನಂಬರ್ 1 ದೇಶವಾಗಿ ಭಾರತವನ್ನ ಮಾಡುವಂತ ಮೋದಿಯವರ ಕನಸನ್ನು ನಾವು ನನಸು ಮಾಡ್ತೀವಿ.
ಅಂಬೇಡ್ಕರ್ ಅವರು ನಮ್ಮ ಜೊತೆ ಇಲ್ಲ, ಆದ್ರೆ ಅವರು ನಮ್ಮ ಹೃದಯದಲ್ಲಿ ಬದುಕಿದ್ದಾರೆ, ಬಡವರ ಹೃದಯದಲ್ಲಿ ಬದುಕಿದ್ದಾರೆ. ನರೇಂದ್ರ ಮೋದಿಯವರು ಅವರ ಒಂದು ಪಂಚ ತೀರ್ಥಗಳನ್ನ ಅಭಿವೃದ್ಧಿ ಮಾಡಿದಂಥದ್ದು ನಮ್ಮ ಗಮನದಲ್ಲಿದೆ. ಜನ ಅಂಬೇಡ್ಕರ್ ಅವ್ರನ್ನ ಸದಾ ನೆನಪಲ್ಲಿ ಇಟ್ಕೋಬೇಕು ಅನ್ನೋ ಒಂದು ರೀತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಆಡಳಿತ ನಡೆಸ್ತಾ ಇದ್ದಾರೆ. ಬಡವರ ಪರವಾಗಿದ್ದಾರೆ, ದೀನ ದಲಿತರ ಪರವಾಗಿದ್ದಾರೆ. ಇವತ್ತು ಜನ ಮೋದಿಜಿಯವರ ಪರವಾಗಿದ್ದಾರೆ. ಮತ್ತೊಮ್ಮೆ ಮೋದಿಜಿಯವರ ಪರವಾಗಿ ಮತವನ್ನು ಕೊಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.